ಕ್ರಿಯಾಪದ ಈ ಶ್ಲೋಕದಲ್ಲಿ ಇಲ್ಲ ಅನ್ನುವ ಭಾವನೆ ಇದ್ದರೆ ಕ್ರಿಯಾಪದವನ್ನು ಈ ಶ್ಲೋಕದಲ್ಲಿ ನಾವು ಚಿಂತನೆ ಮಾಡಬಹುದು. ನಾವು ದೇವರಿಗೆ ಸಂಬೋಧನೆ ಮಾಡಿದ್ದಾಯಿತು, Hare Ram Hare Ram ರಾಮ ರಾಮ ಹರೇ ಹರೇ. ದೇವರು ನಮಗೆ ಭರವಸೆ ಕೊಡ್ತಾನೆ, Hare Ram Hare Ram ರಾಮ ರಾಮ ಹರೇ ಹರೇ. ಅದನ್ನು ನಾವು ಚಿಂತನೆ ಮಾಡಬೇಕು, ದೇವರು ಕೊಡೋ ಭರವಸೆಯನ್ನು. ಯಾಕೆ ಗೊತ್ತಾ? ಹೇಗೆ ನಾವು ಸರ್ಕಾರಕ್ಕೊಂದು ಪತ್ರ ಬರೆದರೆ ಸರ್ಕಾರದಿಂದ ಒಂದು ಆದೇಶ ಬರುತ್ತೆ, ಅದನ್ನು ಕಾಯ್ದಿರಿಸಿಕೊಂಡಿರ್ತೀವಿ. ಅದೇ ತಾನೇ ಮುಖ್ಯ. ನಾವು ಪತ್ರ ಬರೆಯೋದು ಮುಖ್ಯ ಅಲ್ಲ, ನಮ್ಮ ಬೇಡಿಕೆಯನ್ನು ಸರ್ಕಾರ ಸ್ಯಾಂಕ್ಷನ್ ಮಾಡೋದು ಮುಖ್ಯ. ನಾವು ಬರೆದ ಒಂದು ಪ್ರತಿಯೂ ನಮ್ಮಲ್ಲಿರುತ್ತೆ, ನಕಲು ಸರ್ಕಾರದ ಆದೇಶವೂ ಇರುತ್ತೆ. ನಾವು ಮಾಡೋ ಪ್ರಾರ್ಥನೆಯನ್ನು ಜಪ ಮಾಡೋಣ, ದೇವರು ಕೊಡೋ ಭರವಸೆಯನ್ನು ಜಪ ಮಾಡೋಣ. Hare Ram Hare Ram ರಾಮ ರಾಮ ಹರೇ ಹರೇ. ದೇವರು ಭರವಸೆ ಕೊಡ್ತಾನೆ. ರಾಮ ರಾಮಭಕ್ತ, ರಾಮಭಕ್ತನನ್ನು ರಾಮ ಅಂತ ಕರೆಯೋದು. ಯಾರಲ್ಲಿ ಯಾರಿಗೆ ಬಹಳ ಪ್ರೀತಿ ಇದೆ ಅವರ ಹೆಸರಿನಿಂದ ಅವರನ್ನು ಕರೆಯೋದು. ರಾಮಭಕ್ತರ ಮೇಲೆ ರಾಮನಿಗೆ ಬಹಳ ಪ್ರೀತಿ. ರಾಮಭಕ್ತನಾದದ್ದರಿಂದ ಇವನು ರಾಮ. ಯಾಕೆ ಅಂದರೆ ಭಕ್ತ ಅಂದರೆ ನಾನೇ ಇದ್ದ ಹಾಗೆ. ಭಕ್ತನಿಗೂ ದೇವರಿಗೂ ನಿಜವಾದ ತಾದಾತ್ಮ್ಯ ಇಲ್ಲ. ದೇವರು ಸರ್ವೋತ್ತಮ, ಭಕ್ತ ದಾಸಾನುದಾಸ. ಆದರೆ ಆ ಪ್ರೇಮ, ಆ ಪ್ರೀತಿ ಬಾಂಧವ್ಯ ಇರೋದರಿಂದ ನೀನು ಬೇರೆ ಅಲ್ಲಪ್ಪ, ನಾನಿದ್ದ ಹಾಗೆ ಅಂತ ದೇವರು ಹೇಳ್ಕೊಳ್ತಾನೆ. ಯಸ್ತಾನ್ ದ್ವೇಷ್ಟಿ ಸಮಾಂ ದ್ವೇಷ್ಟಿ ಯಸ್ತಾನನು ಸಮಾಮನು ಐಕಾತ್ಮ್ಯಮಾಗತಂ ವಿದ್ಧಿ ಪಾಂಡವೈರ್ಧರ್ಮ ಸಂಶ್ರಯೈಃ. ಪಾಂಡವರ ದ್ವೇಷ ಇದು ನನ್ನ ದ್ವೇಷ, ಪಾಂಡವರ ಪ್ರೀತಿ ಇದು ನನ್ನ ಪ್ರೀತಿ. ಕಾರಣ ಪಾಂಡವರು ನಾನು ಒಂದು. ಐಕಾತ್ಮ್ಯಮಾಗತಂ ವಿದ್ಧಿ ಪಾಂಡವೈರ್ಧರ್ಮ ಸಂಶ್ರಯೈಃ. ಏನದು ಐಕಾತ್ಮ್ಯ? ಪ್ರೇಮ ಅಂತ ಅರ್ಥ. ಹಾಗಾದರೆ ರಾಮಭಕ್ತರು, ನಿಜವಾದ ರಾಮಭಕ್ತರು ಅಂದರೆ ರಾಮನ ಜೊತೆಗೆ ಅಷ್ಟು ಐಕಾತ್ಮ್ಯವನ್ನು ಪಡೆದವರು, ರಾಮನ ಪ್ರೇಮ ಪಾತ್ರರು, ಅವರನ್ನು ರಾಮ ಅಂತ ಕರೆಯಬಹುದು. ಹೀಗಾಗಿ ತನ್ನ ಪ್ರೀತಿಯ ಭಕ್ತರನ್ನು, ರಾಮಭಕ್ತರನ್ನು ರಾಮ ಅಂತ ಕರೀತಾನೆ ಶ್ರೀರಾಮಚಂದ್ರ. ರಾಮ ಹರೇ, ಚಿಂತೆ ಮಾಡಬೇಡ, ನಿನ್ನ ಎಲ್ಲ ರೋಗಗಳನ್ನು ಹರೇ ಅಪಹರಣ ಮಾಡ್ತೇನಪ್ಪ ನಾನು.
ಹರೇ ಎಂಬ ಶಬ್ದಕ್ಕೆ ಹರಣೆ ಮಾಡ್ತೇನೆ ಅಂತ ಅರ್ಥ, ಅಪಹರಣೆ ಮಾಡ್ತೇನೆ. ನೋಡಿದರೆ ರೋಗ ಪರಿಹಾರ ನಮಗೆ ಬೇಕು, ದೇವರಿಗಲ್ಲ. ಈ ಸಂದರ್ಭದಲ್ಲಿ ಪರಸ್ಮೈ ಪದ ಪ್ರಯೋಗ ಮಾಡಬೇಕು, ಹರಾಮಿ. ಆದರೆ ಭಗವಂತ ಹರೇ ಅಂತಾನೆ, ಆತ್ಮನೇ ಪದ ಪ್ರಯೋಗ. ಯಾಕೆ ಅಂದರೆ ಮತ್ತು ನಾನು ನೀನು ಅಷ್ಟು ಪ್ರೀತಿಯಿಂದ ಇದ್ದೇವೆ ಅನ್ನೋದಕ್ಕೋಸ್ಕರನೇ ಐಕಾತ್ಮ್ಯ ಇದೆ ಅಂತ ರಾಮ ಅಂತ ಸಂಬೋಧನೆ ಮಾಡಿದವ. ಮತ್ತು ಈಗ ಪರಸ್ಮೈ ಪದ ಪ್ರಯೋಗ ಮಾಡಿ ದೂರ ಸರಿಸೋದಕ್ಕೆ ಇಷ್ಟಪಡೋದಿಲ್ಲ ಭಕ್ತನನ್ನು. ಐಕಾತ್ಮ್ಯಂ ಐಕಾತ್ಮ್ಯಂ ಆತ್ಮನೇ ಪದ, ಐಕಾತ್ಮ್ಯಮಾಗತಂ ವಿದ್ಧಿ, ಆತ್ಮನೇ ಪದ ಪ್ರಯೋಗ ಮಾಡಿ ಹೇಳ್ತಾನೆ, ಹರೇ ಚಿಂತೆ ಮಾಡಬೇಡ ಭಕ್ತ, ನಿನ್ನ ಪಾಪಗಳನ್ನು ಹರೇ ಪರಿಹಾರ ಮಾಡ್ತೇನೆ, ನಿನ್ನ ರೋಗಗಳನ್ನು ಹರೇ ಪರಿಹಾರ ಮಾಡ್ತೇನೆ, ನಿನ್ನ ವಿಘ್ನಗಳನ್ನು ಹರೇ ಪರಿಹಾರ ಮಾಡ್ತೇನೆ. Hare Rama Hare Rama ರಾಮ ರಾಮ ಹರೇ ಹರೇ, Hare Rama Hare Rama. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳನ್ನು ರೋಗಗಳನ್ನು ಪರಿಹಾರ ಮಾಡ್ತೇನೆ ಅಂತ ಹೇಳಿದ್ನಲ್ಲ ರಾಮ. ಹೇಳಿದ ಮೇಲೆ ಮತ್ತೆ ಯಾಕೆ ರಾಮ ರಾಮ ಹರೇ ಹರೇ? ರಾಮ ಅಂತಾನೆ, ಮಗು ಶರಣು ಬಂದಿದ್ದೀಯಾ ನಿಜ, ನಾಮಸ್ಮರಣೆ ಮಾಡಿದ್ದೀಯಾ ನಿಜ, ನಿನ್ನ ಪಾಪಗಳನ್ನು ಪರಿಹಾರ ಮಾಡ್ತೇನೆ, ರೋಗಗಳನ್ನು ಪರಿಹಾರ ಮಾಡ್ತೇನೆ, ದುಃಖಗಳನ್ನು ದೂರ ಮಾಡ್ತೇನೆ, ವಿಘ್ನಗಳನ್ನು ಓಡಿಸ್ತೇನೆ. ಆದರೆ ರಾಮ ರಾಮ ಹರೇ ಹರೇ, ಹೇ ಹರೇ ಹರಿಭಕ್ತ, ರಾಮ ರಾಮ ಅದು ಕ್ರಿಯಾಪದ. ರಾಮವದಾಚರತಿ ರಾಮತಿ, ರಾಮತು ರಾಮತಾತ್ ರಾಮಂತು, ಹೇ ಹೇ ರಾಮ, ಹೇ ಹರೇ ರಾಮ, ರಾಮವದಾಚರ, ರಾಮವದಾಚರತೀತಿ ರಾಮತಿ, ಅದರ ಲೋಟ್ ಮಧ್ಯಮ ಪುರುಷ ಏಕವಚನ. ರಾಮ ರಾಮ ರಾಮನಂತಿರಪ್ಪ, ಪಿತೃವಾಕ್ಯ ಪರಿಪಾಲನೆ ಮಾಡು, ಶುದ್ಧವಾದ ಆಹಾರವನ್ನು ಸ್ವೀಕಾರ ಮಾಡು. ವಸಿಷ್ಠ ವಿಶ್ವಾಮಿತ್ರಾದಿಗಳಿಗೆ ಅತ್ಯಂತ ಆದರ ಗೌರವಗಳಿಂದ ಕಂಡು ಸೇವೆ ಮಾಡಿಕೊಂಡು ಶ್ರೀರಾಮಚಂದ್ರ ಇದ್ದನಲ್ಲ, ತಾನು ಸರ್ವೋತ್ತಮನಾಗಿದ್ದರೂ ಗುರುಗಳ ಸೇವೆಯನ್ನು ಮಾಡಬೇಕು ಅಂತ ಲೋಕ ಶಿಕ್ಷಣ ಮಾಡಿದ್ನಲ್ಲ, ಹಾಗಿರು ರಾಮ ರಾಮ. ರಾಮನಂತೆ ಪಿತೃಸೇವೆಯನ್ನು ಮಾಡು, ರಾಮನಂತೆ ಗುರುಸೇವೆಯನ್ನು ಮಾಡು, ರಾಮನಂತೆ ಏಕಪತ್ನಿ ವ್ರತಸ್ಥನಾಗಿರು, ಮದುವೆ ಆಗೋದಾದರೆ ಇಲ್ಲದೇ ಇದ್ದರೆ ಬ್ರಹ್ಮಚಾರಿಯಾಗಿರು.
ಪರಸ್ತ್ರೀಯರನ್ನು ಕಣ್ಣೆತ್ತಿ ನೋಡಬೇಡ. ನಿನ್ನ ಸ್ತ್ರೀ ಮಾನಭಂಗವಾಗುವ ಪ್ರಸಂಗ ಬಂದರೆ ಮಾನ ಸಂರಕ್ಷಣೆ ಮಾಡುವುದಕ್ಕೆ, ಏನನ್ನೂ ಮಾಡುವುದಕ್ಕೆ ಸಿದ್ಧನಾಗಿ ಶ್ರೀರಾಮಚಂದ್ರನಂತೆ ಗಟ್ಟಿಯಾಗಿ ನಿಂತು ಮಾನಿನಿಯ ಮಾನ ಸಂರಕ್ಷಣವನ್ನು ಮಾಡು, ಪ್ರಜೆಗಳ ಕಷ್ಟಗಳನ್ನು ಪರಿಹಾರ ಮಾಡು, ಪರೋಪಕಾರವನ್ನು ಮಾಡು. ರಾಮ ರಾಮ ರಾಮನಂತೆ ಆಚರಿಸೋ. ಹರೇ ಹರೇ ಹರಿಭಕ್ತ ರಾಮನಂತೆ ಆಚರಿಸು. ಹರೇ ಹರೇ ನಿನ್ನ ಎಲ್ಲ ದುಃಖಗಳನ್ನು, ಪಾಪಗಳನ್ನು, ತಾಪಗಳನ್ನು, ಕೋಪಗಳನ್ನು, ಶಾಪಗಳನ್ನು ಪರಿಹಾರ ಮಾಡ್ತೇನೆ ಅಂತ ಭಗವಂತ ಭರವಸೆಯನ್ನು ಕೊಡುವಂತಹ ಮಾತಿದೆ. Hare Rama Hare Rama ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣ ಭಕ್ತ ಹರೇ ಹರೇ. ಯಾವಾಗ ಕೃಷ್ಣ ಕೃಷ್ಣ ಕೃಷ್ಣನಂತೆ ಅಂದರೆ ಕೃಷ್ಣ ಅನ್ನೋ ಶಬ್ದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡಿದಂತಹ ಭಗವದ್ಗೀತೆ ಅಂತ ಅರ್ಥ. ಆ ಭಗವದ್ಗೀತೆಯಲ್ಲಿ ಹೇಳಿದಂತೆ ಆಚರಣೆ ಮಾಡು. ಭಗವದ್ಗೀತೆಯಲ್ಲಿ ಹೇಳಿದಂತೆ ಆಚರಣೆ ಮಾಡು. ಎಂಥ ಶುದ್ಧವಾದ ಆಹಾರವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ದಾರಲ್ವ ಭಗವದ್ಗೀತೆಯಲ್ಲಿ. ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರಾಹ ಸಾತ್ವಿಕ ಪ್ರಿಯಾಹ. ಶ್ರೇಷ್ಠವಾದ ಶುದ್ಧವಾದಂತಹ ಆಹಾರಗಳನ್ನು ಸ್ವೀಕಾರ ಮಾಡು. ಕಲಬರಕೆಯ ಕಳಪೆಯ ಆಹಾರವನ್ನು ಸ್ವೀಕಾರ ಮಾಡಬೇಡ. ಶಾಸ್ತ್ರದಲ್ಲಿ ನಿಷೇಧ ಮಾಡಿದ ವಸ್ತುಗಳನ್ನು ಸ್ವೀಕಾರ ಮಾಡಬೇಡ. ನಿಷೇಧ ಮಾಡಿದ ವಸ್ತುಗಳನ್ನು ಅಥವಾ ವಿಹಿತ ವಸ್ತುಗಳನ್ನೇ ನಿಷಿದ್ಧ ದೇಶ ನಿಷಿದ್ಧ ಕಾಲಗಳಲ್ಲಿ ನಿಷಿದ್ಧ ಅವಸ್ಥೆಯಲ್ಲಿ ಸ್ವೀಕಾರ ಮಾಡಬೇಡ. ಇದೆಲ್ಲ ಶಾಸ್ತ್ರಗಳ ಆದೇಶ. ಅದಕ್ಕೆ ತಕ್ಕಂತೆ ನೀನು ಶುದ್ಧವಾದ ವಿಹಿತವಾದ ಆಹಾರಗಳನ್ನು ಸ್ವೀಕಾರ ಮಾಡಪ್ಪ. ಕಟ್ವಾಮ್ಲಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರಾಃ ರಾಜಸಸ್ಯೇಷ್ಟಾಃ ದುಃಖ ಶೋಕ ಆಮಯಪ್ರದಾಹ. ನಾನಾ ವಿಧವಾದಂತಹ ದುಃಖಗಳನ್ನು, ಶೋಕಗಳನ್ನು, ರೋಗಗಳನ್ನು ನೀಡುವಂತಹ ಅತ್ಯಂತ ಅತಿಯಾದ ಖಾರ, ಅತಿಯಾದಂತಹ ಹುಳಿ, ಅತಿ ಬಿಸಿ, ದೇಹದಲ್ಲಿ ಒಳಗೆ ತಾಪವನ್ನು ಕೊಡುವಂತಹ ಆಹಾರಗಳು ಬೇಡ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂಚ ಯತ್ ಉಚ್ಛಿಷ್ಟಮಪಿ ಚ ಅಮೇಧ್ಯಂ ಭೋಜನಂ ತಾಮಸಪ್ರಿಯಂ.
ಹೊಳಿಸಿದ್ದು, ಕೊಳತದ್ದು, ವಾಸನೆ ಬಂದದ್ದು, ಕೆಟ್ಟದ್ದು, ಈ ತರಹದ ಆಹಾರಗಳನ್ನೆಲ್ಲ ಸ್ವೀಕಾರ ಮಾಡುವ ಮಹಾ ಜಾಣರು ಅಂತ ನಾವು ತಿಳಿದಿದ್ದೇವೆ ಇವತ್ತು. ಎಂದೋ ಮಾಡಿದ ಆಹಾರವನ್ನು ಎಷ್ಟೋ ದಿವಸಗಳವರೆಗೆ ಒಳಗೆ ತೆಗೆದಿಟ್ಟು ಕಾಯ್ದಿರಿಸುವ ರೀತಿಯಲ್ಲಿ ವಿವಿಧ ಸಾಧನ ಸಲಕರಣೆಗಳ ಸಹಾಯದಿಂದ ಯಾವತ್ತಾದರೂ ತಿನ್ನಬಹುದು ಅಂತನ್ನುವ ಒಂದು ಹೊಸ ಆವಿಷ್ಕಾರವನ್ನು ಮಾಡಿದ ಮಹಾನುಭಾವರು ಅಂತ ಅಂದ್ಕೊಂಡಿದ್ದೇವೆ. ಆಹಾರವನ್ನು ತಾಜಾ ತಾಜಾ ಮಾಡಿ ಮಿತವಾದ ಉಷ್ಣತೆಯಿಂದ ಕೂಡಿದ ಮಿತವಾದ ವಿಹಿತವಾದ ಆಹಾರವನ್ನು, ಶುದ್ಧವಾದ ಆಹಾರವನ್ನು ಸ್ವೀಕಾರ ಮಾಡಿ ಉತ್ತಮವಾದಂತಹ ಆರೋಗ್ಯವನ್ನು ಪಡೆದುಕೊಳ್ಳಿ, ಮನಸ್ಸನ್ನು ಶುದ್ಧವಾದದ್ದನ್ನು ಪಡೆದುಕೊಳ್ಳಿ, ಸಾಧನೆಯನ್ನು ಮಾಡಿ ಅಂತ ಕೃಷ್ಣ ಹೇಳಿದ್ದಾನಲ್ಲ. ಕೃಷ್ಣ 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 ಹೇಳಿದಂತೆ ಆಚರಿಸು. ಭಗವದ್ಗೀತೆ ಅಂದರೆ ಕೃಷ್ಣನೇ ಅದು. ರೂಪಮನ್ಯದಿವ ಧನ್ಯಮಾತ್ಮನಃ, ಶ್ರೀಕೃಷ್ಣ ಪರಮಾತ್ಮನ ಮತ್ತೊಂದು ರೂಪ ಅದು ಭಗವದ್ಗೀತೆ. ಕೃಷ್ಣನಂತೆ ಆಚರಿಸು ಮಾನವ, ಭಗವದ್ಗೀತೆಯಲ್ಲಿ ಹೇಳಿದಂತೆ ಆಚರಿಸು ಮಾನವ. ಹರೇ ಹರೇ ನಿನ್ನ ಎಲ್ಲ ರೋಗಗಳನ್ನು ಪರಿಹಾರ ಮಾಡ್ತೇನೆ. ನೀನು ಹೇಳಿದ ಹಾಗೆ ನಾನು ಕೇಳೋದಿಲ್ಲ, ನೀವು ಹೇಳಿದ ಯಾವ ಪಥ್ಯವನ್ನು ಮಾಡೋದಿಲ್ಲ. ಡಾಕ್ಟರೇ ನನ್ನ ರೋಗಗಳನ್ನು ಪರಿಹಾರ ಮಾಡಿ ಅಂದರೆ ಯಾವ ಡಾಕ್ಟರ್ ತಾನೇ ಮಾಡಲಿಕ್ಕೆ ಸಾಧ್ಯ? ವೇದ್ಯೋ ವೈದ್ಯ ಸದಾ ಯೋಗಿ. ವೈದ್ಯನಾದ ಆ ಭಗವಂತ ಹೇಳ್ತಾನೆ, ನಿನ್ನ ರೋಗಗಳನ್ನು ಪರಿಹಾರ ಮಾಡೋದಕ್ಕೆ ನಾನಿದ್ದೇನೆ, ಆದರೆ ನಾನು ಹೇಳಿದಂತೆ ಪಥ್ಯವನ್ನು ಮಾಡು, ವಿಹಿತವಾದ ಆಹಾರವನ್ನು ಸ್ವೀಕಾರ ಮಾಡು. ಕೃಷ್ಣ ಕೃಷ್ಣ ಹರೇ ಹರೇ.